ನೋಡಿ, ಮೊಸರು ತರಿಸಿದ್ವಿ, ಕಟ್ ಮಾಡ್ತಾ ಇದಾರೆ.
ಒಂದ್ರಾಗ ಹಾಕಿದ್ರೆ ಹ್ಮ್
ಎಲ್ಲ ಎಲ್ಲ ಒಂದ್ರಲ್ಲೇ ಹಾಕ್ತಿದ್ರಾ? ಹಂಗೆ ಹಾಕಂತಿದ್ರು.
ಬೇಡ ಬೇಡ, ಮೇಲ್ಗಡೆ ಹಾಕನಾಗ ಬಿಡ್ತಿತ್ತಲ್ಲ ಹಂಗೆ.
ಹಾಂ, ಹಂಗೆ ಹಾಕೊಳಕ್ಕೆ ಅರ್ಧ ಇಬ್ಬಿಬ್ರಿಗೆ ಒಂದೊಂದು ಕೊಟ್ಟಿದ್ರೆ ಹಾಕೊಂಬಿಡಾರ.
ಹಂಗೆ ಮಾಡ್ಲಿ ತಗೊಳ್ಳಿ.
ಸುಮ್ಮನೆ ಸುಮ್ಮನೆ ಇದಾಗ್ಬಿಡುತ್ತೆ.
ಈ ತಟ್ಟೆ ತೊಳ್ಕೊಡ್ರಪ್ಪ.
ಏನಣ್ಣ, ಊಟ ಮಾಡೋಣ?
ಮಾಡೋಣ ಹೊಟ್ಟೆ ಹಸ್ತ.
ನೋಡಿ, ಯಾರು ಈ ಥರ ದಯವಿಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಏನಕ್ಕಪ್ಪ ಅಂದರೆ ಜೀವ ಇಂಪಾರ್ಟೆಂಟು. ನಿಮ್ಮನ್ನು ನಂಬ್ಕೊಂಡು ಮನೆಯವರು, ಹೆಂಡ್ರು, ಮಕ್ಕಳು ಎಲ್ಲರೂ ಇರ್ತಾರೆ. ದಯವಿಟ್ಟು ಯಾವುದೇ ಕಾರಣಕ್ಕೆ ಈ ಥರ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಏನೇ ಕಷ್ಟ ಇದ್ದರೂ ನಿಮ್ಮ ಮನೆಯವ್ರ ಹತ್ರ ಹೇಳ್ಕೊಳ್ರಿ, ಅದಕ್ಕೆ ಏನಾದ್ರು ಒಂದು ಪರಿಹಾರ ಇರುತ್ತೆ. ಪ್ಲೀಸ್ ದಯವಿಟ್ಟು ಈ ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಹಾಯ್ ಹಲೋ ಫ್ರೆಂಡ್ಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೋಡಿ, ಇವರು ನಮ್ಮ ಫ್ರೆಂಡು ಶಿಕಾರಿಪುರದವರು. ನಿಮ್ಮ ಹೆಸರಣ್ಣ? ಸಾಫಿದ್. ಸಾಫಿದ್. ನಮ್ಮಣ್ಣ ಇಲ್ಲಿದಾರೆ ನೋಡ್ರಿ, ಡಾನ್. ಹ್ಮ್ ಅಣ್ಣ, ನಿಮ್ದು ಹೆಸರು?
ನಮ್ದು ಆಸಿಫ್.
ಆಸಿಫ್. ನಿನ್ನ ಹೆಸರು ಹೇಳಣ್ಣ?
ನಂಗೆ ಶಫಿ ಅಂತ ಹೇಳಿ.
ನಮ್ಮ ಶಫಿ ಅಣ್ಣಾರು. ಲೋಡ್ ಆಗಿತ್ತಲ್ಲ ನಿಮ್ದು?
ಇಲ್ಲ, ಆಗಿಲ್ಲ ಆಗಿಲ್ಲ.
ಆಗಿಲ್ಲ, ಲೋಡ್ ಆಗಿಲ್ಲ. ಭಾಳ ಗಾಡಿ ಇದಾವೆ, ಲೋಡಿಂಗ್ ಬೇರೆ ಕಮ್ಮಿ ಐತೆ. ನೋಡ್ಬೇಕು ಇವತ್ತೇನು ಭಾನುವಾರ, ಸೊ ನಾಳೆಯಿಂದ ಏನೋ ನೋಡಬೇಕು.
ಬರ್ತೀನಿ ನೋಡಿ ನಾಳೆ.
ಫಸ್ಟ್ ಇವರ ಸೀರಿಯಲ್ ಇರೋದು ನಮ್ಮ ಅಣ್ಣಾರವು, ಅವರು ಹಾಗೆ ಮೇಲೆ ನಮ್ಮದು. ಬನ್ನಿ ಗಾಡಿ ತೋರಿಸ್ತೀನಿ ಅವ್ರದ್ದು. ನೋಡಿ, ಇದೇ ನಮ್ಮ ಅಣ್ಣವ್ರ ಗಾಡಿ, ಅದು ಬೆಳಗಾಂ ಗಾಡಿ.
ಅದು ಕಸ್ಬಾ ಅಂತ ಇದು ಟೈಮಿಂಗ್.
ನೋಡ್ರಿ, ಟೈಮಿಂಗ್ ಮಾಲ್ ಹೊಡಿಯೋ ಗಾಡಿ. ಇಲ್ಲೆಲ್ಲ ಬರೋದು ಅವೇ ಟೈಮಿಂಗ್ ಮಾಲ್ ಹೊಡಿಯೋದೆ. ಇಲ್ಲೊಂದಿದೆ ಅವ್ರ ಗಾಡಿ
ಇಲ್ಲೊಂದಿಬ್ರು ಇಲ್ಲೊಂದಿಬ್ರು
ನೋಡ್ರಿ, ಅವ್ರು ಹೋಗ್ತಾನೆ ಅಲ್ಲಿ.
ಇವ್ರದ್ದೊಂದು ಐತೆ ನೋಡ್ರಿ.
ಎಲ್ಲೊಂದು ಗಾಡಿ ಐತೆ. ಇವೆಲ್ಲ ನಮ್ಮ ನಮ್ಮ ಸೈಡ್ನವೇ ಗಾಡಿಗಳು. ನಮ್ಮ ಗಾಡಿ ಅಲ್ಲೇ ಐತೆ. ಅಲ್ಲೊಂದು ಐತಲ್ಲ ಆಲ್ಕೋಸು, ಆಮೇಲೆ ಇಲ್ಲ ಜಮ್ ಜಮ್ ಅಂತ ಐತಲ್ಲ, ಅದು ಅವರವೇ ಗಾಡಿ. ಎರಡು ಗಾಡಿ ಒಬ್ಬರೇ ಓನರ್ ಅವರು. ನಮ್ಮ ಹುಡ್ಗ ಕೂತಿದ್ದಾನೆ. ಆ ತೋರಿಸ್ದೆ.
ಅದು ಅವ್ರದೇ ಗಾಡಿ ಅಂತ ತೋರಿಸ್ರಿ.
ಹಾ, ಅಲ್ಲಿದೆ ಗಾಡಿ. ಭಾಳ ಕ್ಲೋಸ್ ಅವರೆಲ್ಲ, ಯಾಕಂದ್ರೆ ನೋಡಿ ಇಲ್ಲ ಇದೆಲ್ಲ ಜಮ್ ಜಮ್ ಗಾಡಿ. ಇದೊಂದು ಅದೊಂದು, ಎರಡು ಒಬ್ಬರೇ ಓನರ್ ಅವರು. ನಮ್ಮ ಅಣ್ಣ ಇದಾರೆ ನೋಡ್ರಿ, ಎಲ್ರು ಇಲ್ಲಿ ನೋಡ್ರಿ ಇಲ್ಲಿ ನೋಡ್ರಿ ಅಂತ ಎಲ್ರಿಗೂ ತೋರಿಸ್ತಾ ಇದಾರೆ ಪಾಪ ಅವರು.
ಎಲ್ರದ್ದು ವೀಡಿಯೋ ಮಾಡ್ತೀನಿ, ಆಮೇಲೆ ಊಟ ಮಾಡ್ಬೇಕಾರೆ ಮತ್ತೆ ವೀಡಿಯೋ ಮಾಡ್ತೀನಿ, ಬನ್ನಿ. ನೋಡಿ, ಇಲ್ಲೇ ನಮ್ಮ ಶಫಿಣ್ಣವ್ರ ಗಾಡೀಲಿ ಅಡುಗೆ ಮಾಡಿದ್ದಾರೆ, ರೈಸ್ ಮಾಡಿದ್ದಾರೆ, ಮೊಸರು ತರಿಸಿದ್ದೆ ನಾನು. ನಮ್ಮ ತಟ್ಟೆ ಹುಡುಗ ತಟ್ಟೆ ಹಿಡ್ಕೊಂಡು ಓಡಾಡ್ತಾ ಇದ್ದಾನೆ. ಊಟ ಮಾಡಬೇಕು, ರೆಡಿ ಆಗಿದೆ, ಎಲ್ಲರೂ ಊಟ ಮಾಡೋಕೆ ರೆಡಿ ಆಗಿದ್ದಾರೆ. ಅಣ್ಣ ಶಫಿಣ್ಣ, ಏನೋ ತೊಳಿತಾ ಇದೀಯಾ?
ಪ್ಲೇಟ್ ತೊಳಿತಾ ಇರೋದು.
ಊಟಕ್ಕೆ ತಟ್ಟೆ ತೊಳ್ಕೊತಾ ಇದಾರೆ ಊಟ ಮಾಡಕ್ಕೆ. ಬನ್ನಿ.
ಇವರು ಓಯ್ ಇವರು
ನೋಡಿ, ಮೊಸರು ತರಿಸಿದ್ವಿ, ಕಟ್ ಮಾಡ್ತಾ ಇದಾರೆ.
ಒಂದ್ರಾಗ ಹ್ಮ್
ಎಲ್ಲ ಎಲ್ಲ ಒಂದ್ರಲ್ಲೇ ಹಾಕ್ತಿದ್ರಾ? ಹಂಗೆ ಹಾಕಂತಿದ್ರು.
ಹಾಕೊಟ್ ಬೇಡ ಬೇಡ, ಮೇಲ್ಗಡೆ ಹಾಕನಾಗ ಬಿಡ್ತಿತ್ತಲ್ಲ ಹಂಗೆ.
ಹಾಂ, ಹಂಗೆ ಹಾಕೊಳಕ್ ಅರ್ಧ ಇಬ್ಬಿಬ್ರಿಗೆ ಒಂದೊಂದು ಕೊಟ್ಟಿದ್ರೆ ಹಾಕೊಂಬಿಡಾರ, ಸುಮ್ಮನೆ ಸುಮ್ಮನೆ ಇದಾಗ್ಬಿಡುತ್ತೆ.
ಹಂಗೆ ಮಾಡ್ಲಿ ತಗೊಳ್ಳಿ. ಈ ತಟ್ಟೆ ತೊಳ್ಕೊಡ್ರಪ್ಪ.
ಏನಣ್ಣ, ಊಟ ಮಾಡೋಣ?
ಮಾಡೋಣ, ಹೊಟ್ಟೆ ಹಸ್ದದ.
ನೋಡ್ರಿ, ರೈಸ್ ಆಗೈತೆ.
ಅವ್ರ ಅವ್ರಿಗೆ ಅವ್ರಿಗೆ ಮೊಬೈಲ್
ಅಣ್ಣ ಬರ್ರಿ, ಊಟ ಮಾಡೋಣ. ದಾದಾ ಪಿರಣ ಬರ್ರಿ.
ವಿದ್ಯಾಪ ಕೇಳಿ. ಏ ಬಟ್ಲು ತೊಳ್ಕೊಡ್ರಪ್ಪ.
ನೋಡಿ, ಇವಾಗ ಎದ್ದಿದ್ದೀನಿ, ಒಂಬತ್ತುವರೆ ಟೈಮ್ ಇವಾಗ. ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಗಾಡಿಗೆ ಊದಿನ ಕಡ್ಡಿ ಎಲ್ಲ ಹಚ್ಚಿ, ಕೈ ಆಫ್ ಮಾಡಿ ಊದಿನ ಕಡ್ಡಿ ಎಲ್ಲ ಹಚ್ಚಿ ಕೂತ್ಕೊಂಡಿದ್ದೀನಿ. ಅಡುಗೆ ಆ ಗಾಡೀಲಿ ಮಾಡಬೇಕು, ಏನು ಮಾಡ್ತಾರೋ ಗೊತ್ತಿಲ್ಲ. ಮಾಡಿಲ್ಲ ಅಂದರೆ ತಿಂದು ಹೋಗಿ ಹೋಟೆಲಾಗ ಹೋಗಿ ತಿಂದು ಬರೋದು.
ಅವ್ರು ಅಲ್ಲಿ ಹೋದ್ರ ಅವ್ರು ಇಲ್ಲಿ ಹೋಟ್ಲು ಬಂದೈತಂತ ಅಲ್ಲೇ ಹೋದ್ರ ಅವ್ರು ಹೋಟ್ಲು.
ಅಲ್ಲಿ ಅಷ್ಟು ಹೋದ್ರ ಎಲ್ಲ ಹೋಟ್ಲಲ್ಲಿ ಹೋದ್ರಂತೆ. ಆಫೀಸ್ನ ಇನ್ನೂ ಬಂದಿಲ್ಲ, ಅವ್ನು ಬರೋದು ಹತ್ತುವರೆ ಹನ್ನೊಂದು ಗಂಟೆಗೆ. ಹೋಗಿ ತಿಂಡಿ ಗಿಂಡಿ ತಿನ್ಕೊಂಬರೋಣ ಅಷ್ಟೊತ್ತಿಗೆ. ಬನ್ನಿ. ನಂದು ಏನಪ್ಪ ಅಂತಂದರೆ ಲೋಡಿಂಗ್ ಭಾಳ ಕಡಿಮೆ ಐತೆ, ಗಾಡಿಗಳು ಭಾಳ ಇದ್ದಾವೆ. ಎಷ್ಟಿದಾವಪ್ಪ ಅಂದರೆ ಆಲ್ಮೋಸ್ಟ್ ಅಲ್ಲಿ ಟ್ರಾನ್ಸ್ಪೋರ್ಟಲ್ಲಿ ಒಂಬತ್ತು ಗಾಡಿ ಇದ್ದಾವೆ. ಅದರಲ್ಲಿ ಒಂದು ನಾಲ್ಕು ಗಾಡಿ ಅರ್ಧ ಲೋಡ್ ಆಗಿದ್ದಾವೆ, ಪಾರ್ಟ್ ಮೇಲಿಗೋಸ್ಕರ ವೆಯ್ಟಿಂಗಲ್ಲಿದ್ದಾವೆ. ನಮ್ಮ ಗಾಡಿ ಮೇ ಬಿ ಲಾಸ್ಟಿಂದ ಎರಡನೇದು. ನೋಡೋಣ ಎಷ್ಟೊತ್ತಿಗೆ ಆಗುತ್ತೆ ಏನು, ಇವತ್ತೇನು ಆಗುತ್ತೋ ಏನೋ ನೋಡೋಣ. ಹೋಗಿ ತಿಂಡಿ ತಿನ್ಕೊಂಬರೋಣ ಬನ್ನಿ. ನೋಡಿ, ಆಫೀಸಲ್ಲಿ ಎಷ್ಟು ಜನ ಅದಾರೆ, ಬಂದಿದ್ದಾರೆ ಆಫೀಸಿಂದ ಇವಾಗ. ನೋಡ್ರಿ ಎಷ್ಟು ಜನ ಕೂತ್ಕೊಂಡಿದ್ದಾರೆ.
ಅಯ್ಯ ಬಾಸ್, ಟಿಫನ್ ಆಯ್ತಾ?
ಇಲ್ಲಪ್ಪ, ಇನ್ನೂ ಆಗಿಲ್ಲ, ಅಡುಗೆ ಆಗ್ತಾ ಇದೆ.
ನೋಡ್ರಿ, ಏನೋ ಅಡುಗೆ ಮಾಡ್ತಾ ಇದಾರೆ. ಲೋಡಿಂಗ್ ಯಾವ ಸೆಟ್ ಆಗಿಲ್ಲ ಇನ್ನುವೇ. ಇವ್ರದ್ದು ಒಂದು ಗಾಡಿ ಅರ್ಧ ಲೋಡ್ ಆಗೈತೆ, ಅದ್ರದ್ದೇ ಮಾತಾಡ್ತಾ ಇದಾರೆ. ನಾನು ಪಾರ್ಟಿ ಖಾಲಿ ಮಾಡ್ರಿ ಅಂತ ಹೇಳ್ತಾ ಇದಾರಂತೆ. ಏನ್ ಮಾಡ್ತಾರೋ ಗೊತ್ತಿಲ್ಲ, ಬನ್ನಿ. ನೋಡಿ, ಕರೆಂಟ್ ಹೋಗಿರೋದಕ್ಕೆ ಎಲ್ಲರೂ ಹೊರಗೆ ಬಂದ್ಬಿಟ್ರು, ಸೆಕೆಗೆ ತಡ್ಕೊಳಕ್ ಆಗ್ತಿಲ್ಲ. ಈಗ ಅಣ್ಣಾರು ಈಗ ಬಂದಿದ್ದಾರೆ ಗಾಡಿನ. ನೋಡಿ, ಇವರು ಇವಾಗ ಬಂದಿದ್ದಾರೆ. ದುಡ್ಡ ಏ ನಂದಲ್ಲ ಬರ. ನೋಡ್ರಿ, ಇನ್ನೂರು ರೂಪಾಯಿ ಕೊಟ್ಟ ನೋಟು ಯಾರೋ ಬೀಳ್ಸ್ಕೊಂಡು ಹೋಗ್ಬಿಟ್ಟಾರಪ್ಪ. ನೋಡ್ರಿ ನೋಡಿ, ನಮ್ಮ ಅಣ್ಣಾರಿಗೆ ದಾದಾಪೀರಣ್ಣರಿಗೆ ಲೋಡ್ ಸಿಕ್ತು. ನಮಗೆ ಕೊಚ್ಚಿನಿಗೆ ಹೇಳಿದ್ರು, ನಾವು ಹೋಗಲ್ಲ ಅಂದೆ. ಏಯ್ಟಿ ಫೈವ್ ಹೇಳಿದ್ದು. ಮಾತಾಡ್ತಾ ಇದಾರೆ. ಮತ್ತೆ ಬೆಂಗಳೂರಿಗೆ ಒಂದು ಬಂದೈತೆ, ಏನು ಕೊಡ್ತಾರೋ ಗೊತ್ತಿಲ್ಲ. ನೋಡಿ ನೋಡಿ, ನಮ್ಮ ದಾದಾಪೀರಣ್ಣರಿಗೆ ಲೋಡ್ ಸಿಕ್ಕತ್ತಿ, ಹೊಕ್ಕಾರ ಅವ್ರು ಇವಾಗ ನಮ್ಮ ಬಿಟ್ಟು. ನೋಡ್ರಿ, ಎಲ್ಲಾರು ಕೂತ್ಕೊಂಡಾರ ಕಾತ್ಕೊಂಡ. ಅದೇನ್ರಿ ಸೌಕರ್ಯ, ಲೋಡ್ ಸಿಕ್ತಾ? ಏ ಅವ್ರು ಚೆನ್ನೈಗೆ ಹೊಂಟಾರ. ಅದ ತೋರ್ಸಿ.
ಇವ್ರಿಗೊಬ್ರಿಗೆ ಸಿಕ್ಕಿದ್ದೆ ಬೆಂಗಳೂರಿಗೆ ಲೋಡು. ಇವ್ರು ಶಫಿ ಅಣ್ಣಗೆ, ಇವ್ರಿಗೊಬ್ರಿಗೆ ಚೆನ್ನೈಗೆ ಸಿಕ್ಕಿದೆ. ನಾಳೆ ನಮ್ಮ ಸತೀಶ್ ಅಣ್ಣ ಇದ್ದಾರೆ ನೋಡ್ರಿ ಇಲ್ಲಿ. ನಾಳೆ ಲೋಡಿಂಗ್ ಇರೋದು ಇವ್ರದ್ದು, ಅವ್ರ ಶಫಿ ಅಣ್ಣವ್ರದ್ದು, ನಮ್ದೆಲ್ಲ ನಾಳೆ ಲೋಡಿಂಗ್ ಇರೋದು. ಇಲ್ಲಿ ನೋಡ್ರಿ ಟ್ರಾನ್ಸ್ಪೋರ್ಟ್ ಆಫೀಸು, ಇವರೇ ಇಮ್ರಾನ್ ಅಣ್ಣ.
ನೋಡ್ರಿ, ಮಳೆ ಅಂದ್ರೆ ಮಳೆ ಬರ್ತೈತೆ. ಹೆಚ್ಚು ಕಡಿಮೆ ಅರ್ಧ ಗಂಟೆ ಮೇಲೆ ಆಯ್ತು ಮಳೆ ಬರಾಕತ್ತಿ. ಎಲ್ರು ಇಲ್ಲೇ ಕೂತ್ಕೊಂಡಿವಿ
ಅದಕ್ಕ ಇದು ಮಾಡ್ಯಾರ ಇವ್ರು.
ನೋಡ್ರಿ. ಲೋಡಿಂಗ್ ಕೂಡ ಸೆಟ್ ಆಗೈತೆ ಬೆಂಗಳೂರಿಗೆ. ಹತ್ತು ಟನ್ ಮಾ ಇದಂತೆ ಮಿಷನರಿ ಐಟಮ್ ಅಂತೆ. ಬೆಳಗ್ಗೆ ಹೋಗ್ಬೇಕು ಲೋಡಿಂಗಿಗೆ. ನಮ್ಮ ದಾದಾ ಪಿರಣ್ಣ ನಾವು ನಾಳೆ ಜೊತೆಗೆ ಹೋಗೋಣ ಅಂತ ಮಾಡಿದ್ದೀವಿ. ನಮ್ಮ ಭೀಮೇಶ್ ಅವರು ಗೇಮ್ ಆಡ್ತಾ ಇದಾರೆ.
ಅವ್ರೊಬ್ರು ತೋರಿಸ್ರಿ ಇವತ್ತು.
ಹ್ಮ್ ನಮ್ಮ ಅಣ್ಣರ್ದು ಅರ್ಧ ಲೋಡ್ ಆಗೈತೆ ಪಾಪ, ಇನ್ನ ಪಾರ್ಟ್ ಮಾಡ್ಲಿಕ್ಕೆ ವೆಯ್ಟ್ ಮಾಡ್ತಾ ಇದಾರೆ. ಮೋಸ್ಟ್ಲಿ ಅವ್ರದ್ದು ನಾಳೆ ಆಗ್ಬೋದು ಅನ್ಸುತ್ತೆ. ಅವ್ರದ್ದು ಆದ್ರೆ ಒಂದು ನಾಳೆ ಒಂದ್ ಮೂರ್ ನಾಲ್ಕು ಗಾಡಿ ಜೊತೆಗೆ ಹೋಗೋಣ ಅಂತ ಪ್ಲಾನ್ ಹಾಕಿದೀವಿ. ನೋಡೋಣ ಏನಾಗುತ್ತೆ ಏನು.
ಹ್ಮ್
ಬನ್ನಿ.
ನೋಡಿ, ಹೊಟ್ಟೆ ಹಸಿವಾಗಿತ್ತು, ಊಟಕ್ಕೆ ಹೋಗ್ತಾ ಇದೀವಿ. ಸಾಯಂಕಾಲ ಲೋಡ್ ಬಂದಿತ್ತಲ್ಲ ಬೆಂಗಳೂರಿಗೆ, ಅದು ಕ್ಯಾನ್ಸಲ್ ಆಯಿತು. ಯಾಕಂದರೆ ಭಾಳ ಮಳೆ ಬಂತಲ್ಲ, ಸೊ ಹಂಗಾಗಿ ಅಲ್ಲಿ ಕಂಪ್ನಿ ಹತ್ರ ಹೋಗಲ್ಲಂತೆ ಲೋಡಿಂಗ್, ಗಾಡಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ರು ಲೋಡಿಂಗ್. ನೋಡೋಣ ಬೆಳಗ್ಗೆ ಏನಾದರೂ ಲೋಡ್ ಆಗುತ್ತಾ ಏನೋ ಅಂತ ನೋಡಬೇಕು. ಈಗ ಲೋಡ್ ಸಿಕ್ಕು ಕ್ಯಾನ್ಸಲ್ ಆಗ್ಬಿಟ್ರೆ ಭಾಳ ಬೇಜಾರಾಗುತ್ತೆ, ಏನು ಮಾಡಂಗಿಲ್ಲ. ನಮ್ಮ ಅಣ್ಣಾರು ನಾಳೆ ಹೋಗ್ತಾರೆ ನಮ್ಮನ್ನು ಬಿಟ್ಟು.
ಏ ನೀವು ಬರ್ತೀರಲ್ವಾ?
ಇಲ್ಲ, ಕ್ಯಾನ್ಸಲ್ ಆಯ್ತಲ್ಲ ಲೋಡ್.
ಕ್ಯಾನ್ಸಲ್ ಆಯ್ತು ಯಾಕೆ?
ಹ್ಞೂ, ಅಲ್ಲಿ ಕಂಪ್ನಿ ಹತ್ರ ಏನೋ ಹೋಗಂಗಿಲ್ಲಂತೆ, ಸೊ ಹಂಗಾಗಿ ಕ್ಯಾನ್ಸಲ್ ಆಯ್ತು.
ಗಾಡಿ.
ಬನ್ನಿ, ಊಟ ಮಾಡಕ್ಕೆ ಹೋಗ್ತಾ ಇದೀವಿ ನೋಡ್ರಿ ಇದೇ ಹೋಟ್ಲಿಗೆ. ನೋಡಿ, ಬೆಳಗ್ಗೆಯಿಂದನೂ ಮಳೆ ಬಿಟ್ಟಿಲ್ಲ. ಆಫೀಸ್ನವ್ನು ಫೋನ್ ಮಾಡಿದ್ದ, ಚೆನ್ನೈ ಒಂದು ಲೋಡ್ ಇದೆ ಹೋಗ್ತೀಯ ಅಂತ ಅಂದ. ಬಾಡಿಗೆ ಕಡಿಮೆ ಹೇಳಿದ. ಬೇಡಪ್ಪ ನನಗೆ ಅಂತ ಹೇಳಿದೆ, ಬೇರೆ ಬಂದರೆ ಹೇಳ್ತೀನಿ ಅಂತ ಹೇಳಿದ್ದಾನೆ. ಏನು ಮಾಡ್ಬೇಕಂತಲೇ ಗೊತ್ತಾಗ್ತಾಯಿಲ್ಲ. ಇಲ್ಲಿ ಮಳೆ ಬಂದುಬಿಟ್ರೆ ಭಾರಿ ಕಷ್ಟ ಮರೆ, ಲೋಡಿಂಗ್ಗಳೇ ಆಗೋದಿಲ್ಲ, ಅದೊಂದು ತೊಂದರೆ ಇಲ್ಲಿ. ನೋಡ್ರಿ ಎಷ್ಟು ಗಾಡಿ ನಿಂತ್ಕೊಂಡಿದ್ದಾವೆ ಗೊತ್ತಾ, ಫುಲ್ ಜಾಮ್ ಆಗಿಬಿಟ್ಟೈತೆ ಇಲ್ಲೆಲ್ಲ, ನಿಲ್ಸೋಕ್ಕೂ ಜಾಗ ಇಲ್ಲ ಗಾಡಿಗಳು, ಅಷ್ಟಕ್ಕೊಂದು ಜಾಮ್ ಆಗಿಬಿಟ್ಟೈತೆ ಇಲ್ಲಿ. ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಿಲ್ಲ. ತಲೆನೋವು ಬಂದು ಸುಮ್ಮ ಮಲ್ಕೊಂಬಿಟ್ಟಿದ್ದೆ, ಇವಾಗ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಮಾಡ್ತಾಯಿದ್ದೀನಿ. ತಿಂಡಿನೂ ತಿಂದಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ನೋಡಿ, ನಿಮಗೆ ಇನ್ನೊಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ದಯವಿಟ್ಟು ಗಾಡಿಗಳು ಮಾಡಿರಿ, ಅದನ್ನು ನಿಮ್ಮ ನಿಮ್ಮ ಕೈಯಲ್ಲಿ ಮೇಂಟೈನ್ ಮಾಡೋಕ್ಕಾದ್ರೇ ಮಾಡಿ, ಇಲ್ಲಾಂದರೆ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದರೆ ನಿಮಗೊಂದು ವಿಡಿಯೋ ಹಾಕ್ತೀನಿ. ಆ ವಿಡಿಯೋದಲ್ಲಿ ಏನಾಗಿದೆ ಅಂತಂದರೆ, ತಮಿಳ್ನಾಡು ಗಾಡಿಯವನು ಡೋರಿಗೆ ಹಗ್ಗ ಕಟ್ಕೊಂಡು ನೇಣು ಹಾಕೊಂಡಿದ್ದಾನೆ. ಈ ಥರ ಆದರೆ ಭಾಳ ನೀವು ಮನೆಯವ್ರ ಬಗ್ಗೆನೂ ಯೋಚನೆ ಮಾಡಬೇಕು. ಯಾಕಪ್ಪ ಅಂತಂದರೆ ಯಾರೂ ಬರಲ್ಲ. ಹಾಂ, ನಾನು ಯಾಕೆ ಹೇಳ್ತಾ ಇದ್ದೀನಿ ಈ ಮಾತಂತಂದರೆ, ಗಾಡಿ ತಗೊಳ್ಳೋದು ತುಂಬ ಈಸಿ, ಅದು ಮೇಂಟೈನ್ ಮಾಡೋದೈತಲ್ಲ ಭಾಳ ಕಷ್ಟ. ಯಾಕಪ್ಪ ಅಂತಂದರೆ ಡೀಸೆಲಿಂದ ಹಿಡಿದು ಟೋಲಿಂದ ಹಿಡಿದು ಟ್ಯಾಕ್ಸು, ಪರ್ಮಿಟ್ಟು, ಟೈರು ಇವೆಲ್ಲ ಮೇಂಟೈನ್ ಮಾಡ್ಬೇಕಂದ್ರೆ ತುಂಬ ಕಷ್ಟ. ನಾನೇನು ತಗೊಬಿಡ್ರಿ ಅಂತ ಹೇಳ್ತಾ ಇಲ್ಲ, ತಗೊಳ್ರಿ, ನಿಮ್ಮ ಕೈಯಾಗ ಓಡ್ಸೋಕ್ಕಾಗುತ್ತಾ, ಮೇಂಟೈನ್ ಮಾಡೋಕ್ಕಾಗುತ್ತಾ ತಗೊಳ್ರಿ. ಆದರೂ ಈಗ ಗಾಡಿ ತಗೊಳ್ಬೇಡ್ರಿ ಅಂತ ಹೇಳೋದು ತಪ್ಪಾಗುತ್ತೆ ನಮ್ಮದು. ಸೊ ತಗೊಂಡ್ಮೇಲೆ ಅದನ್ನು ಕ್ಲೀನಾಗೆ ಮೇಂಟೈನ್ ಮಾಡಬೇಕು. ಯಾಕಂದರೆ ಈಗ ತೊಗೊಂಡ್ಬಿಟ್ಟು ಮನೇಲಿ ನಿಲ್ಸ್ಕೊಂಡು ನನ್ನ ಗಾಡಿ ಇದೆ ಗಾಡಿ ಇದೆ ಅಂತ ತೋರಿಸ್ಕೊಂತ ಇದ್ದಿದ್ರೆ ಆಗಲ್ಲ. ಮನೆ ಮಠ ಹೆಂಡ್ರು ಮಕ್ಕಳು ಬಿಟ್ಟು ಬಂದ್ರೇ ನಾವು ದುಡಿಯೋಕ್ಕಾಗೋದು. ಈಗ ನಂದು ಫಾರ್ ಎಕ್ಸಾಂಪಲ್ ನಂದೇ ತೊಗೊಳ್ರಿ, ನಾನು ಬರ್ಬೇಕಾದ್ರೆ ಆ ಕಡೆಯಿಂದ ನಮ್ಮೂರಲ್ಲಿ ಹಬ್ಬ ಇತ್ತು.
ಸೊ ನಾನು ಹಬ್ಬ ನೋಡ್ಕೊತ ಕೂತ್ಕೊಳ್ಳಿಲ್ಲ. ಏನಕ್ಕಪ್ಪ ಅಂದರೆ ಇಪ್ಪತ್ತನೇ ತಾರೀಕು ನಾನು ಕಂತು ಕಟ್ಟಬೇಕು. ಸೊ ಸಡನ್ನಾಗಿ ಲೋಡ್ ಬಂತು ಬೆಳಗ್ಗೆನೇ, ಹಂಗೆ ಸಡನ್ನಾಗಿ ಎದ್ದೆ, ಹಂಗೆ ಹೊರಟು ಹಂಗೆ ಬಂದೆ. ಯಾಕಪ್ಪ ಅಂತಂದರೆ ಮರ್ಯಾದೆ, ಆ ಮರ್ಯಾದೆಗೋಸ್ಕರನೇ ಪಾಪ ಆ ಪುಣ್ಯಾತ್ಮ ಹಂಗೆ ಮಾಡ್ಕೊಂಡಿದ್ದಾನೋ ಏನೋ ಗೊತ್ತಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಜೀವಕ್ಕೆ ಯಾರೂ ಇದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಎಳ್ಕೊಂಡು ಹೋದರೆ ಗಾಡಿ ಎಳ್ಕೊಂಡು ಹೋಗಲಿ, ಜೀವ ಮಾತ್ರ ಯಾರಿಗೂ ಆ ಥರ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ನಿಮ್ಮ ಕಡೆಯಿಂದ ಮನೆಯವರೆಲ್ಲ ತುಂಬ ಪಶ್ಚಾತ್ತಾಪ ಪಡ್ಬೇಕಾಗ್ತತೆ. ಹೆಂಡ್ರು ಮಕ್ಕಳು ಅವ್ರ ಮುಖಗಳನ್ನು ನೋಡಿರಿ, ತಂದೆ ತಾಯಿ ಮುಖಗಳನ್ನೂ ನೋಡಿರಿ, ಆಯಿತಾ. ಇನ್ನು ಟ್ರಾನ್ಸ್ಪೋರ್ಟ್ ವಿಚಾರದಾಗ ಅಂದರೆ ಮೊದಲಿನ ಥರ ಈಗ ಟ್ರಾನ್ಸ್ಪೋರ್ಟ್ಗಳಿಲ್ಲ, ಆಯಿತಾ. ಅವರು ತಿಂದು ಉಳಿದು ಕೊಟ್ಟಿದ್ದೇ ನಮಗೆ ಉಳಿಯೋದು, ಇಲ್ಲಾಂದರೆ ಏನೂ ಇಲ್ಲ. ಮೊದಲಿನ ಥರ ಆದರೆ ಡೈರೆಕ್ಟ್ ಡೈರೆಕ್ಟಾಗೆಲ್ಲ ಮಾತಾಡೋರು, ಇವಾಗ ಹಂಗಿಲ್ಲ ಪೊಸಿಷನ್ನು, ಭಾಳ ಕಷ್ಟ ಐತೆ. ಸೊ ಹಂಗಾಗಿ ನಾನು ಏನು ಹೇಳ್ತಿದ್ದೀನಿ ಅಂತಂದರೆ, ನಿಮ್ಮ ಕೈಯಾಗೆ ನಿಭಾಯ್ಸೋಕ್ಕಾಗುತ್ತೆ, ನನ್ನ ಗಾಡಿ ಓಡ್ತಂದರೂ ಓಡಿಸ್ತೀನಿ, ನಾನು ಕಂತು ಮೇಂಟೈನ್ ಮಾಡ್ತೀನಿ ಅಂತ ಅನ್ನಂಗಿದ್ರೆ ನೀವು ಗಾಡಿ ತೊಗೊಳ್ರಿ. ಇಲ್ಲ ಅಂದರೆ ದಯವಿಟ್ಟು ತಗೊಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಆ ಪುಣ್ಯಾತ್ಮನ ನಿನ್ನೆ ಇನ್ಸ್ಟಾಗ್ರಾಮಲ್ಲಿ ಬಂತು ಅದು ವಿಡಿಯೋ, ನೋಡಿಬಿಟ್ಟು ನನಗೆ ಒಂಥರ ಬೇಜಾರಾಗ್ಬಿಡ್ತು, ಥೂ ಏನಪ್ಪ ಇದು ಅಂತ. ಆ ಥರ ಪರಿಸ್ಥಿತಿಗಳು ಆಗ್ತವೆ, ಯಾರೂ ಆ ಥರ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಹೇಳ್ತಿದ್ದೀನಿ, ಯಾರೂ ಆ ಥರ ಮಾಡ್ಕೋಬೇಡ್ರಿ. ಜೀವ ಒಂದೇ ಸಲ ಸಿಗೋದು, ಅದನ್ನು ನಾವು ಅನುಭವಿಸ್ಬೇಕು. ಈ ಥರ ಎಲ್ಲ ಮಾಡ್ಕೊಂಡು ಸುಮ್ಮನೆ ಅನಾಹುತ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಏನಪ್ಪ ಅಂತಂದರೆ, ಇದನ್ನ ಹೇಳ್ಬೇಕಂತಲೇ ಬೆಳಗ್ಗೆ ನಿನ್ನೆ ರಾತ್ರಿ ನೋಡಿದ್ದೆ. ರಾತ್ರಿ ನೋ ಯಾಕೋ ನನಗೂ ಭಾಳ ತಲೆನೋವು, ಎದ್ದೇಳೋಕ್ಕಾಗ್ತಿರ್ಲಿಲ್ಲ. ಬೆಳಗ್ಗೆ ಎಷ್ಟು ಒಂಬತ್ತುವರೆನೋ ಹತ್ತು ಗಂಟೆ ಆಯಿತು. ಅವಾಗ ಎದ್ಬಿಟ್ಟು ಫ್ರೆಶಪ್ ಆಗಿಬಿಟ್ಟು ಅದಕ್ಕೆ ಮೊದಲು ಅದನ್ನೇ ಹೇಳ್ಬೇಕಂತಲೇ ವಿಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ಲೋಡಿಂಗ್ಗಳು ಈ ಮಳೆಗಾಲದಲ್ಲಿ ಭಾಳ ಕಡಿಮೆ. ಯಪ್ಪ, ಎಷ್ಟು ಕಡಿಮೆ ಅಂತಂದರೆ ನೋಡಿರಿ, ಬೆ ತಮಿಳ್ನಾಡಿಗೆ ಏನಿಲ್ಲ ಅಂದರೂ ಒಂದು ಒಂದು ಹತ್ತಕ್ಕೆ ಹೋಗ್ತಿತ್ತು. ಎಂಬತ್ತು ಸಾವಿರ ಹೇಳ್ತಾಯಿದ್ದಾರೆ, ಮೂವತ್ತು ಸಾವಿರ ಇಪ್ಪತ್ತು ಸಾವಿರ ಗಂಟ್ಲೆ ಕಡಿಮೆ ಆಗಿಬಿಟ್ರೆ ಭಾಳ ಕಷ್ಟ ಆಗ್ತತೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನೋಡೋಣ, ನಿನ್ನೆ ಒಂದು ಬಂದಿತ್ತು, ಅದು ಮಳೆ ಬಂದಿರೋ ರೀಸನ್ನಿಂದ ಅದನ್ನು ಕ್ಯಾನ್ಸಲ್ ಮಾಡಿದರು. ನೋಡೋಣ, ಅವನೇನೋ ನಾಳೆ ಮಾಡಿಸ್ತೀನಿ ಅಂತ ಅಂದಿದ್ದಾನೆ. ಅದಾದರೆ ಸರಿ, ಬೇರೆ ಯಾವುದಾದ್ರೂ ಬಂದರೆ ನೋಡೋಣ, ಬರುತ್ತೆ. ವೆಯ್ಟ್ ಮಾಡಬೇಕು, ತಾಳ್ಮೆ ಇರ್ಬೇಕು ಮನುಷ್ಯನಿಗೆ. ಫಸ್ಟ್ ಆಫ್ ಆಲ್ ಏನಿರ್ಬೇಕಪ್ಪ ಅಂದರೆ ತಾಳ್ಮೆ ಇರಬೇಕು. ಹೆಂಗೆ ಬರುತ್ತೆ ಹಂಗೆ ಕುಣಿಯೋದಲ್ಲ. ಎಲ್ಲರ ಸಂಘಗಳ್ನ ಬಿಟ್ಟು ನಿಮ್ಮ ದುಡಿಮೆ ಆಯಿತು ನೀವು ಆಯಿತು ಅನ್ನಂಗಿದ್ರೆ ಮಾತ್ರ ಈ ಫೀಲ್ಡಲ್ಲಿ ಸ್ವಲ್ಪ ದಿನ ಇರ್ತೀವಿ, ಇಲ್ಲ ಅಂದರೆ ಇರೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಬನ್ನಿ, ತಿಂಡಿ ಇಲ್ಲಿ ತಿಂದಿಲ್ಲ, ತಿಂಡಿ ತಿನ್ನಬೇಕು. ಮಳೆ ಒಬ್ಬ ಕಾಯ್ತಾ ಇದ್ದಾನೆ, ಬನ್ನಿ. ನೋಡಿ, ಬೆಳಗ್ಗೆಯಿಂದ ಯಾವ ಲೋಡ್ ಬಂದಿರಲಿಲ್ಲ. ನಮ್ಮ ಶಫಿ ಅವ್ರದ್ದು ಲೋಡಿಗೆ ಹೋಗೈತೆ, ಮೈಸೂರಿಗೆ ಪೇಂಟ್ ಲೋಡ್ ಅಂತ. ಒಬ್ಬ ಅಣ್ಣರೆಲ್ಲ ಮಲ್ಕೊಂಡಿದ್ದಾರೆ, ಏನು ಲೋಡ್ ಇಲ್ಲ, ಮಳೆ ಬೇರೆ ಬರ್ತೈತೆ, ಎಲ್ಲರೂ ಬೆಚ್ಚು ಕೂತ್ಕೊಂಡಿದ್ದಾರೆ. ಆಫೀಸ್ನವನಂತೂ ಬಂದೇ ಇಲ್ಲ. ಅಣ್ಣರು ನಿನ್ನೆ ಬಂದಿದ್ದಾರೆ, ಪಾಪ ಅವರು ಮಳೆಯಲ್ಲಿ ಸುಮ್ಮ ಕೂತ್ಕೊಂಡಿದ್ದಾರೆ, ಏನು ಮಾಡಂಗಿಲ್ಲ, ಲೋಡಿಂಗ್ ಇಲ್ಲ. ಅಲ್ಲಿ ಬೇರೆ ಮಲ್ಕೊಂಬಿಟ್ಟ. ನೋಡಿ, ಟೈಮ್ ಬಂದು ಎರಡು ಮುಕ್ಕಾಲಾಯಿತು. ಈಗ ಒಂದು ಸ್ವಲ್ಪ ಕಡಿಮೆ ಆಗಿತ್ತು ಮಳೆ. ನೋಡಿ, ಎಲ್ಲ ಚಪಾಟ್ ಎದ್ದೋಗ್ಬಿಟ್ಟೈತಿ ಇಲ್ಲೆಲ್ಲ. ಹೊಟ್ಟೆ ಹಸಿವಾಗೈತೆ, ಊಟಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಬನ್ನಿ, ಊಟ ಮಾಡ್ಕೊಂಡು ಬರೋಣ. ಲೋಡಿಂಗ್ ಏನೋ ಸೆಟ್ ಆಗಿಲ್ಲ ಇವತ್ತು. ಒಂದೇ ಗಾಡಿ ಹೋಗಿದ್ದು ಬೇರೆ ಶೆಫಿದು, ಮತ್ತೆ ಯಾವುದು ಗಾಡಿ ಹೋಗಿಲ್ಲ. ಇದೇ ಹೋಟ್ಲು ನೋಡ್ರಿ, ನಾವು ಊಟ ಮಾಡೋದು ಮಧ್ಯಾಹ್ನ. ಹಾ ಬೋಲ್ದಿಯ ಹಾ ತಾಲಿ ಇಲ್ಲೇ ಊಟ ಮಾಡೋದು ನೂರು ರೂಪಾಯಿ ಅನ್ಲಿಮಿಟೆಡ್. ಡ್ರೈವರಿಗೋಸ್ಕರ ಅಂತಾನೆ ಮಾಡಿದಾರೇನೋ ಗೊತ್ತಿಲ್ಲ ಪುಣ್ಯಾತ್ಮರೇ. ಚೆನ್ನಾಗೈತೆ ಹೋಟ್ಲು. ನೋಡಿ, ಯಾವುದೇ ಥರದ ಲೋಡು ಇವತ್ತು ಬರಲಿಲ್ಲ, ಏನು ಅಂತಲೇ ಗೊತ್ತಾಗ್ತಿಲ್ಲ. ಹುಬ್ಳಿಗೊಂದು ಮಾಲ್ ಬಂದಿತ್ತು. ಅವರು ಹೋದ ಸಲ ಹೋಗಿದ್ನಲ್ಲ ಅದೇ ಮಾಲೇನೆ. ಅವರು ಐವತ್ತು ಸಾವಿರ ಇದ್ದಿತ್ತು, ಈಗ ಮತ್ತೆ ನಲ್ವತ್ತೊಂಬತ್ತು ಸಾವಿರ ಮಾಡಿದರು. ಹೋದ ಸಲ ನನಗೇನು ವರ್ಕೌಟ್ ಆಗಲಿಲ್ಲ ಅದರಲ್ಲಿ, ಸೊ ಹಂಗಾಗಿ ನಾನು ಬೇಡ ಅಂತ ಹೇಳಿದೆ. ಏನು ಮಾಡೋಣ, ಇಷ್ಟು ದಿನನೇ ಕಾದಿದ್ದೀವಿ, ಇನ್ನೊಂದು ದಿವಸ ನೋಡೋಣ. ಬೆಳಗ್ಗೆ ಏನಾದರೂ ಬರ್ಬೋದು, ಇಲ್ಲ ಸಾಯಂಕಾಲ ಏನಾರು ಬರ್ಬೋದು. ಕಾಯೋಣ, ಕಾಯಿ ಕಾಯಿ ಎಷ್ಟು ತಾಳ್ಮೆ ಇರ್ತೀವೋ ಅಷ್ಟು ಒಳ್ಳೇದಾಗುತ್ತೆ ಅಂತ ದೊಡ್ಡವ್ರು ಹೇಳಿದ್ದಾರೆ. ನೋಡೋಣ ಅಂತ ಕಾಯ್ತಾ ಇದ್ದೀನಿ. ನೋಡಿ, ಮಳೆ ಸ್ವಲ್ಪ ಇವಾಗ ಬಿಟ್ಟೈತೆ. ಟ್ರಾನ್ಸ್ಪೋರ್ಟ್ನವನು ಇವಾಗ ಆವಾಗಲೇ ಮೂರು ಗಂಟೆಗೆ ಬಂದಿದ್ದಾನೆ ಅಷ್ಟೇ. ಬಂದ್ಬಿಟ್ಟು ಕೂತ್ಕೊಂಡಿದ್ದಾನೆ. ಒಂದು ಒಂದು ಗಾಡಿಯನ್ನು ಕಳಿಸಿದ ಅಷ್ಟೇ, ನಮ್ಮ ಶಫಿಯವ್ರ ಗಾಡಿನ. ಅದು ಬಿಟ್ಟು ಬೇರೆ ಯಾವ ಗಾಡಿನೂ ಹೋಗಿಲ್ಲ. ನೋಡೋಣ, ಇನ್ನಿ ಇವತ್ತಿನ ಕತೆ ಮುಗೀತು ಅಂತ ನಾನು ಅನ್ಕೊತೀನಿ. ಮತ್ತೇನು ಇಲ್ಲ ಇವತ್ತು ಲೋಡಿಂಗು. ನಮ್ಮ ದಾದಾ ಪಿರಣ್ಣವ್ರ ಗಾಡಿನೂ ಹೋಗಿತ್ತು ನಿನ್ನ ನಿನ್ನೆನ ಬೆಳಗಿನ ಜಾವ ಹೋಗಿದ್ದು.
ಬೆಳಗಿನ ಜಾವ ಹೋಗಿತ್ತು ಗಾಡಿ, ಇನ್ನೂ ಬಂದಿಲ್ಲ. ಪಾಪ ಅವರು ಕೂಡ ಫೋನ್ ಮಾಡಿಲ್ಲ, ಲೋಡ್ ಆಗಿತ್ತು ಲೋಡ್ ಆಗಿಲ್ಲ ಅಂತ. ನಾನು ಕೂಡ ಅವ್ರಿಗೆ ಇನ್ನೂ ಕೇಳಿಲ್ಲ, ಕೇಳಬೇಕು. ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ಈ ವಿಡಿಯೋನ ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ. ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನು ಒತ್ತಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, thank you so much. Please support, please safe drive. Thank you, thank you so much.